ಹಲೋ ಫ್ರೆಂಡ್ಸ್, ನೀವೆಲ್ಲರೂ ನೋಡ್ತಾನೆ ಇದ್ದೀರಾ, D Boss ಅವರ ಡೆವಿಲ್ ಚಿತ್ರದ ಅಬ್ಬರ ಈಗ ಎಲ್ಲ ಸ್ಟೇಟ್ಗಳಲ್ಲೂ ತುಂಬಾ ಜೋರಾಗಿದೆ. ಇಂದು ಡೆವಿಲ್ ಚಿತ್ರದ ಮೊದಲ ಗ್ಲಿಮ್ಸನ್ನು ಕೂಡ ಚಿತ್ರತಂಡ ರಿಲೀಸ್ ಮಾಡಿದೆ. ಆ ಮಾಸ್ ಲುಕ್ಕನ್ನು ಕಂಡು ಅಭಿಮಾನಿಗಳು ಸಂಪೂರ್ಣ ಫಿದಾ ಆಗಿದ್ದಾರೆ. D Boss ಅವರ ಸಿನಿಮಾಗಳು ಅಂದ್ರೇ ಆ ರೀತಿ ಇರುತ್ತೆ. ಎಷ್ಟೋ ತಿಂಗಳುಗಳ ಹಿಂದಿನಿಂದಲೇ ಕ್ರೇಜ್ ಕ್ರಿಯೇಟ್ ಆಗುತ್ತೆ ಹಾಗೂ ಅಭಿಮಾನಿಗಳು ಹಬ್ಬದಂತೆಯೇ ಆಚರಿಸುತ್ತಾರೆ. ಕ್ರಾಂತಿ ಹಾಗೂ ಕಾಟೇರ ಚಿತ್ರಕ್ಕಿಂತ ಈ ಡೆವಿಲ್ ಸಿನಿಮಾಗೆ ಬಹಳನೇ ಬೇಡಿಕೆ ಇದೆ. ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶದಲ್ಲೂ ಕೂಡ ಡೆವಿಲ್ ಚಿತ್ರದ ಅಬ್ಬರ ಜೋರಾಗಿದೆ. ಈ ಡೆವಿಲ್ ಚಿತ್ರದ ಕ್ರೇಜನ್ನು ಕಂಡು ತಮಿಳುನಾಡಿನಲ್ಲಿ ಕೂಡ ಬಹಳನೇ ಸಂಚಲನ ಸೃಷ್ಟಿಯಾಗಿದೆ. ಹೌದು, ಈಗ ಆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. D Boss ಅವರ ಡೆವಿಲ್ ಚಿತ್ರ ರಿಲೀಸ್ ಆಗುವ ವೇಳೆ ತಮಿಳ್ ನಟರು ತಮ್ಮ ಸಿನಿಮಾವನ್ನು ರಿಲೀಸ್ ಮಾಡಬಾರದು ಅಂತ ನಿರ್ಧರಿಸಿದ್ದಾರೆ. ವಿಜಯ್ ತಳಪತಿ ಅವರು ಕೂಡ D Boss ಅವರ ಡೆವಿಲ್ ಚಿತ್ರದ ಜೊತೆ ನನ್ನ ಸಿನಿಮಾ ರಿಲೀಸ್ ಮಾಡಲ್ಲ ಅಂತ ಹೇಳಿಕೊಂಡಿದ್ದಾರೆ. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು ವಿಜಯ್ ತಳಪತಿ ಅವರಿಗೂ ಕೂಡ D Boss ಅವರ ಕ್ರೇಜ್ ಯಾವ ಲೆವೆಲ್ಗೆ ಇದೆ ಅಂತ ಗೊತ್ತಿದೆ ಅಂತ. ಈ ಬಾರಿ ಡೆವಿಲ್ ಚಿತ್ರ ಸೂಪರ್ ಹಿಟ್ ಆಗೋದು ಗ್ಯಾರಂಟಿ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.